ಹಾಯ್, ಹಲೋ, ನಮಸ್ಕಾರ. Chatter box ಚಾನಲ್ಗೆ ಸ್ವಾಗತ. ನಾನಿವತ್ತು ಫ್ರೆಂಡ್ಸ್ ಮೀಟಿಂಗ್ ಹೊರಟಿದ್ದೇನೆ. ಟೆನ್ ತರ್ಟಿಗೆ ಅಲ್ಲಿ ಇರಬೇಕು ಅಂತ ಹೇಳಿದರು. ಕಡೆಯಿಂದ ಫ್ರೆಂಡ್ಸ್ ಎಲ್ಲ ಅಲ್ಲಿಗೆ ಬರ್ತಾರೆ ಓರಿಯನ್ ಮಾಲಿಗೆ, ಇಂದಿರಾನಗರ್ ಎಲೆಕ್ಟ್ರಾನಿಕ್ ಸಿಟಿ ಕೆಂಗೇರಿಯಿಂದ. ನಾನು ಇಲ್ಲೇ ಮಲ್ಲೇಶ್ವರದಲ್ಲಿದ್ದೀನಿ. ಅಲ್ಲಿ ಫೈವ್ ಮಿನಿಟ್ಸ್, ಒಂದು ಟೆನ್ ಮಿನಿಟ್ಸಲ್ಲಿ ರೀಚ್ ಆಗಬೇಕು. ನಾನು ಅವರನ್ನು ನಾನಿರೋ ಪ್ಲೇಸ್ ಹತ್ರನೇ ಬರೋಕ್ಕೆ ಹೇಳಿದೆ, ಬಟ್ ನಾನು ತುಂಬ ಲೇಟಾಗಿ ಹೋಗ್ತಾ ಇದ್ದೀನಿ. ನೋಡೋಣ ಯಾರೆಲ್ಲ ಬರ್ತಾರೆ, ಏನಾಗುತ್ತೆ. ಫುಲ್ ಡೇ ಫುಲ್ ಡೇ ಇಲ್ಲ, ಒಂದು ತ್ರೀ ಅವರ್ಸ್ ಅಷ್ಟೇ ಟೈಮ್ ಸ್ಪೆಂಡ್ ಮಾಡ್ತೀವಿ. ನಾನು ಇವಾಗ ಹೊರಡ್ತಾ ಇದ್ದೀನಿ. ನೋಡೋಣ, ಈಗ ಮೆಟ್ರೋದಲ್ಲಿ ಹೋಗಬೇಕು. ಆಮೇಲೆ ಏನೆಲ್ಲ ಆಗುತ್ತೆ ಅಂತ ವೀಡಿಯೋ ಮಾಡ್ತೀನಿ. ಗೈಸ್, ನಾನಿವಾಗ ಮೆಟ್ರೋ ಸ್ಟೇಷನ್ ಹೊರಗಡೆ ಹೋಗ್ತಾ ಇದ್ದೀನಿ. ರೀಚ್ ಆದೆ. ನೋಡೋಣ, ಎಲ್ಲ ಕಾಲ್ ಮಾಡ್ತಾ ಇದ್ದಾರೆ. ಫಾಸ್ಟ್ ಫಾಸ್ಟ್ ಹೋಗ್ಬೇಕೀಗ. ಓ, ಎಷ್ಟು ದೂರ ಹೋಗ್ಬೇಕು. ಇವಾಗೆಲ್ಲ ಫ್ರೆಂಡ್ಸ್ ಬಂದಿದ್ದಾರೆ. ಓರಿಯನ್ ಮಾಲ್ ಎದುರುಗಡೆ ಎಂಟ್ರೆನ್ಸ್ ಅಲ್ಲಿ ಇದ್ದಾರಂತೆ. ನಾನು ಇವಾಗ ಹೋಗ್ತೀನಿ. ಅವ್ರ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ಗೊತ್ತಿಲ್ಲ. ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ ಪಕ್ಕ. ನಾನು ಸಹ ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಮಾಡ್ತೇನೆ, ನೋಡೋಣ. ಅಯ್ಯೋ, ಅರ್ಜೆಂಟಿಗೆ ವಾಚ್ ಕೂಡ ಆನ್ ಮಾಡಿಲ್ಲ. ಮಾಲಿಗೆ ಕನ್ನಡದಲ್ಲಿ ಅಂತ ಹೇಳ್ತಾರೆ. ಎಲ್ಲಿದ್ದಾವೆ? ಫ್ರಂಟ್ ಇದ್ದಾರೆ ಅಂತ ಹೇಳಿದ್ರಪ್ಪ. ಹೋ ಹೋ ಹೋ, ಇಲ್ಲೇ ಇದ್ದಾರೆ. ಹಾಯ್, ಇವು ನನ್ನ ಮೂರು ಫ್ರೆಂಡ್ಸ್.
ಯಾರಿಗೆ ಇದು?
ಹಲೋ, ನಮಸ್ತೆ.
ಕಂಡನಿಯಾ?
ಕಂಡನಿ ಅತ್ತ.
ಕಂಡನೆ ಫ್ರೆಂಡ್, ಕಂಡನೆ ಅಪ್ಪನ.
ಓ, ಎನ್ನ ಕ್ಯಾಮರಾ ಪುಡತನ ಮಾರೆ ಒಂಚೂರು ಬ್ಲ. ಕಂಡನಿ ಅಪ್ಪನ ಎತ್ತು ಮಾರೆ. ಎನ್ನ ಗೊತ್ತು ಜೈರಿಗೆ ಯೂಟ್ಯೂಬ್ ಚಾನಲ್ ಇಜ್ಜಾ?
ಮರ್ಯಾದೆ ಪಾಠ.
ಇವನು ಶಾಂತಿಪತಿ. ಇವನು ಮೂರು ವರ್ಷದ ಬಳಿಕ ನನ್ನ ನೋಡ್ಲಿಕ್ಕೆ ಬರ್ತಿದ್ದಾನೆ. ನನ್ನ ನೋಡ್ಲಿಕ್ಕೆ ಬಂದದ ನೀನು? ಏನಂತ ಅವತ್ತನ್ನ?
ಲಾಗರ್ ಲಾಗರ್ನ ಬಿಡೋಡಿ.
ಹಲೋ ಫ್ರೆಂಡ್ಸ್, ನಾವೀಗ ಓರಿಯನ್ ಮಾಲ್ ಅಲ್ಲಿ ಇದ್ದೇವೆ.
ಓರಿಯನ್ ಮಾಲ್.
ನಮ್ಮ ಜೊತೆ ಶರಣ್ಯ.
ಮಾನ್ಯ ಮಾನ್ಯ, ನೀವು ಯಾವ ಪತ್ರಿಕೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ?
ಸುದ್ದಿ ಬಿಡುಗಡೆ.
ಇವರು ಸುದ್ದಿ ಬಿಡುಗಡೆ ಪುತ್ತೂರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ನ್ಯೂಸ್ ಜರ್ನಲಿಸ್ಟ್ ಅಕ್ಷಯ್ ಅಷ್ಟೇ ಅಲ್ವಾ?
ಅಕ್ಷಯ್ ಕುಮಾರ್.
ಅಕ್ಷಯ್ ಕುಮಾರ್ ಇನ್ಷಲ್ ಎ. ಇವರು ಬುಕ್ ಬ್ರಹ್ಮದಲ್ಲಿ ವರ್ಕ್ ಮಾಡ್ತಾರೆ.
ಹಲೋ.
ನೀವೇನ್ ಮಾಡ್ತಿದ್ದೀರಿ?
ಲಿಟ್ರೇಚರ್ ಲಿಟ್ರೇಚರ್ ಸಂಪಾದಕರು ನಾವು, ಸಾಹಿತ್ಯ ಸಂಪಾದಕರು.
ಹಾ, ಸಾಹಿತ್ಯ ಸಂಪಾದಕರು. ಮೇಡಮ್ ನೀವು ನೀವು ನಮ್ಮ ಮಾನ್ಯ ಹೇಳಿ
ಅವರು
ಪಾಲಿಟಿಕ್ಸ್ ಅವರು, ರಾಜಕಾರಣಿಗಳು.
ಮಾನ್ಯ ಅಂಚಿನ ಮಾನ್ಯ ಅಂಚಿನ ಮಾನ್ಯ ಅಲ್ಲ.
ರಾಜಕಾರಣಿಗಳು, ಮಾನ್ಯ
ಏ ಆಯನ ಟೊಪ್ಪಿ ಅಡ್ಡ ಬರೋಣ ಅಶೋಕ್.
ಫುಲ್ ಪಾಶ್ ಆಗಿದ್ದಾರೆ ಇವ್ರು, ಮಾತಾಡೋದಿಲ್ಲ. ಇವಾಗ ನಾನು ಏನೋ ಪುಣ್ಯ, ನಾನು ಇವ್ರಿಗೆ ಅಪಾಯಿಂಟ್ಮೆಂಟ್ ತಗೊಂಡ್ಬಂದಿರೋದು ನಿಮ್ಮ ಅಭಯ ಹಸ್ತಗಳಿಂದ.
ಬೈಕಲ್ಲಿ ನಿಮೋನ್ಸಿಗ ನಿಮೋನ್ಸಿಗೆ
ನಮ್ಮ ನನ್ನನ್ನು ರಾಘಣ್ಣ ಟ್ರೋಲ್ ಮಾಡ್ತಾರೆ ಈ ವಿಡಿಯೋ ನೋಡಿದ್ರೆ.
ಮಾನ್ಸ್
ಏ ಬಚ್ಚೆ ಪಾಡಚ್ಚಿ ನಮ್ಮ
ಸವಿ
ಈ ಕೋಡೆ ಮತ್ತೆ ಇಡೀ ತುಕ್ಕುತನ ಅಂದದ ಮೂಲು.
ಬರ್ತದೆ ತೋತಿಲ್ಲ ಎಲ್ಲಿ ಉಂಟು ಅಂತ ಹೇಳಿ.
ಅಲ್ಲಿ ಉಂಟಲ್ಲ
ನಿನ್ನ ಮಕ್ಕಳನ್ನು ಕರ್ಕೊಂಡ್ ಬಂದಿದ್ಯಾ?
ಅಂತ ಬುಡದಿ ಇಜ್ಜಿ ಮಾರ
ಏ ಬುಡದಿ
ಬಡ
ಶಿಟ್ ಕಾಂಟ್ರೋಲ್
ನಮಗೆ ಬುಡದಿ ಹಿಡಿದು
ಅಕ್ಷಯ್ ಬಂಡ್ರ ಬುಜ್ಜಿ ಊರು
ಐನು ಸಾವು
ಪಾಡಚ್ಚಿ ಮಾರಾದಿ ಪೆಟ್ಟಿ ನೋಡ.
ಮಾರ್ರೆ.
ಎಂದು ಶೋಕುಂಡಿಯೇ ಜಾತ್ರೆ ಜಾತ್ರೆ ಆಯ್ತು. ನೆತ್ತು ಕೊರ್ಪು ಲೆಕ್ಕ ಬನ್ನೊಂದುಲ್ಲೆ ನಿಗ್ಲೇ ಬರಲ್ಲ ತಾವತ್ತನ ಬರಿ ಮಂಗ
ನಮಗೆ ಗೋಡೆ ದೇವರೇ ಒಂದು ಸ್ನ್ಯಾಪ್ ಅಂತಾರೆ.
ಸ್ನ್ಯಾಪ್
ಫೋಟೋ ಪುನಃ ಫೋಟೋ
ಕತ್ತಲೆಗೆ ಶೋಕು ತೋರ ಆಯ್ತು ಮರತಾಟೆ ಕುಲ್ಲುಕ
ಏನದು
ಆಯ್ ಬತ್ತಿ ಬಕ್ಕ ಮರತಾಟೆ ಕುಲ್ಲೊಡೆ.
ಯಾವ ಮರ?
ಏ ಸಖತ್ ಉಂಡದ ಫ್ಲವರ್.
ಅದು ಇದ್ರ ಹಾಗೆ ಅಲ್ಲ.
ಏ ಸೀನ್ ನೋಡ್ರಿ, ನನ್ನ ಮೊಬೈಲ್ ಎಷ್ಟು ಚಂದ ಕಾಣಿಸ್ತಿದೆ ನೋಡಿ,
ಎಂತದ ತ್ರೀ ಸಿಕ್ಸ್ಟಿ ನೋಡ್ತೀಯ ಇದ್ರಲ್ಲಿ ತ್ರೀ ಸಿಕ್ಸ್ಟಿ ಫುಲ್ ಮಧ್ಯದ ಇದು ಮೊನ್ನೆ ಇದು ನೋಡಿದ್ದೆ, ರೀಲ್ಸ್ ನೋಡಿದ್ದೆ.
ಸಖತ್ತಿದೆ ಅಲ್ಲ. ಏ ಪರಿಮಳ ಬರೋದೊಂದು ಇದೇನ
ರೀಲ್ಸ್ ಬೇಡ ಇದನ್ನ. ಏ ಇದು ನೀನು ವಿಡಿಯೋ ಕಂಟೆಂಟ್ ಯೂಸ್ ಮಾಡ್ಬೋದು. ತ್ರೀ ಸಿಕ್ಸ್ಟಿ ಒಳಗಡೆ ಹೋಗಿ ಹೊರಗಡೆ ಬರುತ್ತೆ ಅಷ್ಟೇ.
ಕಾಫಿ ಬೋಡ ಕಾಫಿ ಬರ್ಪಾರ ಅಲ್ಲ ಅಲ್ಲ ಹಟ್ಟಿ ಕಾಫಿ ಹಟ್ಟಿ ಕಾಫಿ ಬೋಡ ನಿಕ ಹಟ್ಟಿ ಕಾಫಿ ಬೋಡ
ಅದು ಫುಲ್ ತೋರಿಸ್ತದೆ ಹಿಂಗೆ ತ್ರೀ ಸಿಕ್ಸ್ಟಿ ನೋಡಿಲ್ವಾ ಅದು?
ಹಟ್ಟಿ ಕಾಫಿ ಬೋರ್ಡ್ ಬುಕ್ ಚೂರು.
ಅದು ಗೊತ್ತಿಲ್ವಾ?
ಇಲ್ಲ ನೀನು ಮಾಡು.
ನನಗೆ ಅಲ್ಲಿ ಇದ್ರೊಳಗಡೆ ಇದನ್ನೆಲ್ಲ ತೋರಿಸ್ತಾರೆ ಆಯ್ತಾ. ನೀನ್ ಅಂದ್ರೆ ತ್ರೀ ಸಿಕ್ಸ್ಟಿ ಅಂದ್ರೆ ಕಾಲ್ ಕೆಳಗಡೆನೂ ಪ್ಲೇ ಆಗ್ತದೆ, ತಲೆ ಮೇಲೂ ಪ್ಲೇ ಆಗ್ತದೆ, ಫುಲ್ ಪ್ಲೇ ಆಗ್ತದೆ.
ಇದ್ರೊಳಗ
ನೀವು ಒಂದ್ಸರ್ತಿ ವಿಡಿಯೋ ಮಾಡು ಹೋಗಿ ಅಷ್ಟೇ.
ಇದ್ರೊಳಗ ಎಷ್ಟು ದುಡ್ಡು
ಹಾ ಗೊತ್ತಿಲ್ಲ ಅದು ಎಷ್ಟು ಅಂತ, ಬಟ್ ಕಮ್ಮಿ ಇರ್ತದೆ.
ಪೇಮೆಂಟ್ ಕೊರ್ನ ಪೋತು ವಿಡಿಯೋ.
ನೀ ಈ ಪಾನು ಇಂಕಿರ ಈ ಪಾನು ಯೂಟ್ಯೂಬ್ ಸಬ್ಸ್ಕ್ರಿಪ್ಷನ್ ಉಂಟು ಇಂಕ
ಒಂಜಿ ಫೋಟೋ ದೆಪ್ಪಡ ಅಶೋಕ್ ತೋಜ್ವಾ
ಯಾರು ಪೋಸ್ಕರ್ ಅಂದಿಲ್ಲ
ಸಿಟ್ಟು ಇದೆ ಇನ್ನಿ.
ಅಲ್ಲಿ ಹೋಗುಲಲ್ಲಿ
ಹೊಸತ್ತಾ ಡ್ರೆಸ್ ಪೂರ ಹೊಸತ್ತಾ ಬೆಂಗಳೂರು ಬರ್ರ ಈ ಹೊಸ ಡ್ರೆಸ್ ಪೂರ ಪರ್ಚೇಸ್ ಮಾಡ್ತಾನ.
ಬೋರ್ಡ್
ನೋಡಿ ಫ್ರೆಂಡ್ಸ್, ಇದು ಗಿಡ ಇದು ನೋಡಿ ಫ್ರೆಂಡ್ಸ್.
ಹುಡುಗಿದ್ರೆ ಹೇಳಿ ಆಯ್ತಾ? ಹುಡುಗಿದ್ರೆ ಹೇಳಿ, ಹುಡುಗಿದ್ರೆ ಹೇಳಿ.
ಏ ಆಗಲ್ಲ.
ಇವನು ಇವನು ಬ್ಯಾಂಗ್ಳೂರಿಗೆ ಬಂದದ್ದು ಎಂತ ಓಂಗ್ಲಿಕ್ಕೆ ಬಂದದ್ದು ಓಂಗಿಲ್ಲ ನಂಬರ್ ಒನ್.
ನಾನೊಂದು ಹೇಳ್ತೇನೆ, ನಿಮ್ಮ ಒಂದು ವಿಷಯ ಹೇಳ್ತೇನೆ,
ನನ್ನ ಬಗ್ಗೆ ಅಪ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ನಾಳೆ ಹೋದ ತಕ್ಷಣ ಪತ್ರಿಕೆಯಲ್ಲಿ.
ಇವನು ನಂಬರ್ ಒನ್ ಓಂಗಿ.
ಊರಿನ ಹುಡುಗರಾದ್ರೆ ಹುಡುಗಿಯರ್ದೇ ಮುಖ ನೋಡ್ಕೊಂಡಿರ್ತಾರೆ.
ಹ್ಮ್ ಹಾಗಾದ್ರೆ ಬೆಂಗಳೂರು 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 ಊರಲ್ವಾ?
ಬೆಂಗಳೂರಲ್ಲಿ ಯಾರು ಮೂಸಿ ನೋಡುದಿಲ್ಲ ಮಾರ್ರೆ, ನಿಜವಾಗ್ಲು. ಬೆಂಗಳೂರು ಊರೇ, ಆದ್ರೆ ನಾನು ಹೇಳುದು ಬೆಂಗಳೂರಲ್ಲಿ ಸಾಕಷ್ಟು ಹುಡುಗಿಯರು ಹುಡುಗರಿದ್ದಾರೆ.
ಹಾ ಮತ್ತೆ
ಹ್ಮ್
ಹಾಗಾದ್ರೆ ಬೇರೆ ಊರಲ್ಲಿ ಯಾರಿಲ್ಲ.
ಹಾ, ಆದ್ರಿಂದ ಯಾರನ್ನು ಮೂಸಿ ನೋಡುದಿಲ್ಲ ಜನಗಳು ಅಲ್ವಾ? ಸತ್ಯ ಅಲ್ವಾ? ಎಂತ ಮೇಕಪ್ ಮಾಡಿ ಬನ್ನಿ ಒಬ್ಬ
ನೀನೇನು ನೇನು ತುಳುಟ್ಟು ಬನ್ ಕನ್ನಡ ಡಕ್ಲೆ ಪೂರ ಅರ್ಥ ಆಪುಂಡು.
ನಾವು ಅಲ್ಲಿ ಕುಲ್ಲಿರಪ್ಪ ಅಲ್ಲಿ ಕುಲ್ಲಿರಪ್ಪ ಎಷ್ಟು ಬೋಡ ಅಲ್ಲಿ ಪಿರಾಡ್ ಬೋಡ ಪಿದಾಡ್ ಬೋಡ
ಹಾ
ಅಲ್ಲಿಂದ
ಬಲ ಕುಲ್ಲು
ಅಪಾರ್ಟ್ಮೆಂಟ್ ಅಲ್ವಾ ಅದು? ಇದು ಇದು ಅಪಾರ್ಟ್ಮೆಂಟ್, ಇದು ಅಪಾರ್ಟ್ಮೆಂಟ್ ಇದು.
ವರ್ಕಿಂಗ್ ಸ್ಪೇಸ್ ಅದು ಅದು ಅಪಾರ್ಟ್ಮೆಂಟ್
ಅನುಶ್ರೀ ಪುನಃ ಮೂಲತು
ನಿನ್ನೆ ಇದಕ್ಕೆ ಹೋದದ್ದು ಮಾರ್ರೆ.
ಒಂದಾ?
ಮಿಲನ ನಾಗರಾಜು
ಹಾ
ಆಂಕರ್ ಆಂಕರ್ ವಿಷಯ
ಅಕ್ಲ ಮೂಲೆ ಇಪ್ಪುನು. ಹಾ ಆಂಕರ್ ಅನುಶ್ರೀ ಮಿಲನ ಅಗ್ಲ ಬರೊಂದು ಒಂಜೊಂಜಿ ಲಕ್ಷ ತೋಜುನ ಐಕ್ ಒಂಜಿ ಎರಡು ಲಕ್ಷ.
ನಿಜ ತಿಂಗಳ್ದ
ಹ್ಮ್
ಇದು.
ಏ ಇದು ಅಪಾರ್ಟ್ಮೆಂಟ್ ಆದ್ರೆ ವೈಡ್
ಆಯ್ತು ಬಂಡ
ನಮ್ಮಂಜರ್ ಸಾವಿರ
ಇದು ಸ್ಪೇಸ್ ತಗೊಳ್ಳೋದು ಅಷ್ಟೇ. ತ್ರೀ ಬಿ ಎಚ್ ಕೆಗೆ ಒಂದೂವರೆ ಕೋಟಿ ಎರಡು ಕೋಟಿ ಇರ್ತದೆ,
ಅವ್ರದ್ದು ಸ್ವಂತ ಅಲ್ಲ.
ನಾನು
ಸ್ವಂತ ಆಗ್ತದೆ.
ಹ್ಮ್ ಹಾ ಹೇಳು ಹೇಳು ಸಾಕು ಇಲ್ಲಿ.
ಎಂಥದೋ ಹೇಳಿ ಹೊರಟೆ. ಎಣ್ಣೆ ಎಣ್ಣೆ ರಿಂಚ
ಮತ್ತೆ ಒಳ್ಳೆ
ಆ ಸ್ಕ್ರೀನ್ ನೆಟ್ ನಿಗ್ಲೆ ಫೋಟೋಶಾಪ್ ತೋಜುನ.
ಬರ್ಪುಡು ಬಿಡು ಮಂಡೆ ಚಂಪು
ಎಲ್ಲೇ ಪೋನ ಫೋಟೋ ದೀಪ ಉಂತುಲ ಎಲ್ಲೇ ಪೋಡ ಗುಜರಾತ್
ಅಯ್ಯ ರಡ್ಡು ವರ್ಷ ಕಾಲೇಜ್ ಇಟ್ಟು ತೋಜಾತಜೆ ಎಲ್ಲಿ
ಫುಲ್ಲು ಕಾರ್ ಬೇರೆ ಬರ್ಕೊಂಡು
ಅಂದೆ.
ಇಪ್ಪುನಾಗುತ್ತ ಫೋಟೋ ಇತ್ತು ತೋಜವನಲ್ಲಿ.
ಆಕ್ಚುಲಿ ಎಂಕುಂಡತ ಎಂಕ ಉಂಟು ಕಾಲೇಜ್ ಪೋನ ಗುಜಲ್ ಬೋರ್ಡ್ ಉಂಟು ಒಂಜಿ.
ನಾವು ನಿಕ್ಕು ನಿಕ್ಕು ತೋಜು ಪವನೆ.
ಶ್ರೀಗೆ ನಾನು ಚಾಕ್ಲೇಟ್ ಕೊಡ್ತಾ ಇದ್ದೀನಿ, ಖುಷಿ ಆಗ್ಬಿಟ್ಯಾ?
Thank you. Dil Khush Dil Khush.
ನೀನು ಬೆಂಗಳೂರಿಗೆ ಬಂದಿದ್ದಲ್ಲ ಹಂಗೆ ಹೆಂಗ ಅನ್ನಿಸ್ತಿದೆ
ಈ ಮರೆ ಇತ್ರೇನು ಮತ್ತೆ ಬಾರ್ದು ಸಾವು.
ನಿನಗೆ ಅದು ಬರುವಾಗ ಯಾರೋ ಬರುವಾಗ
ನಂಗೆ? ರೋಡಲ್ಲ ಎಲ್ಲ ಇದು ಮೊನ್ನೆ ನಂಗೆ
ಹೌದು,
ಕೊಟ್ಟಿರ್ತಾರೆ
ರಕ್ಷಾಬಂಧನಕ್ಕೆ ಯಾರೋ ಕೊಟ್ಟದ್ದು,
ಬ್ಯಾಂಗ್ಳೂರಲ್ಲಿ ಹೇಳಿಕ್ಕೆ ಆಗುದಿಲ್ಲ. ಯಾರು ಕೊಟ್ಟದನ್ನು ಯಾರಿಗೆ ಅಲ್ಲ ನೋಡಿ, ಯಾರ
ಅಲ್ಲ, ರೋಡಲ್ಲಿ ಬರುವಾಗ ಯಾರೋ ಮಂಡಿ
ಅದನ್ನು ನಾನು ಎಕ್ಕಿ ಕೊಡ್ಬೇಕಾ?
ಯಾರೇ ಕೊಟ್ಟದನ್ನು ಯಾರಿಗೂ ಕೊಡ್ಬೋದು ಅಂತ ಹೇಳಿ.
ಅಲ್ಲ, ಯಾರೋ ಇಲ್ಲಿ ಆಟೋ ಹೇಳಿದಾಗ ರಿಕ್ಷಾ ಹೇಳಿದಾಗ
ರಕ್ಷಾಬಂಧನದ ನೆತ್ತನೊಚ್ಚಿ
ಅದು ರಕ್ಷಾಬಂಧನಕ್ಕೆ ಆವಾಗ.
ಕೊಟ್ಟಿರ್ತಾರೆ.
ಹಾ
ನಾಡಿದ್ದು ಸೆಪ್ಟೆಂಬರ್ ಇಪ್ಪತ್ತೇಳು ನನ್ನ ಬರ್ಡೇ ಇದೆ.
ಹಾ
ನೀನ್ ಎಂತ ಕೊಡ್ತೀಯ ಅಂತ ಅವನಿಗೆ ಕೇಳ್ತಿರೋದು.
ನಾವು ಪ್ರೀತಿಯಿಂದ ಒಂದು ವಿಶ್ ಮಾಡ್ತೇವೆ ಅಷ್ಟೇ.
ಅಯ್ಯೋ
ಈ ಕುರಂದು ತುಂಬಿ ಆಗುತ್ತುಂಡು
ಕೊಳ್ಳುವುದು ಕೊಡುವುದಿಲ್ಲ ನಮ್ಮಲ್ಲಿ.
ಹಿಂಕ ಇತ್ತಿಲ್ಲ ಈ ಮಗರ್ ಲೆಕ್ಕಕ್ಕೆ
ನೆತ್ತೂಲ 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 ನೆತ್ತೂಲ
ಆಯ್ತಲ್ಲ ಆಯ್ತಲ್ಲ, ಹೋಗ ಮಕ್ಕಳ ಜೊತೆ ಸೀದಾ ಹೋಗ.
ಹೋಗು ಹೋಗುವ ನಾವು ಅದನ್ನು ಹೋಗುವ ಹೋಗುವ ಆಯ್ತಲ್ಲ ಅವರ.
ಒಂದೊಂದು ಗೇಮ್ ಝೋನ್ ಪೋಯ್ ಹೋಯ್ತಲ್ಲ ಆಯ್ತಲ್ಲ ಐಡ್ದ ಆ ಗೇಮ್ ಝೋನ್ ತಲ ಆಯ್ತು.
ಆಯ್ತು ಆಯ್ತು ಉಂಟು ಸಾವು.
ಹಾಯ್ ಬನ್ನಿ ಇಲ್ಲಿ. ಹಾಗೆ ಚಾಕ್ಲೇಟ್ ತಗೊಂಡತ್ತೆ ಇಡೀ ಕೊನಪೆ.
ಏ ಲವ್ ಲೆಟರ್ ಉಂಡಿಯ ಉಲಾಯಿ.
ಹಲೋ ಪುಟ್ಟಮ್ಮ, ಇಲ್ಲಿ ನೋಡಿ ಬಲ್ವಿ
ಏನ್ ಏನು ಕದ್ಮನ್ ಬಿಡ್ತೀನ ಕಟ್ ಮಾಡ್ಬಿಡ್ತೀನಿ.
ಕೆಲವು ತುಳ ನಾಯಿಲೆಗ್ ಪರಂಗಿ ಬರ್ಪುಣಲ್ಲ
ನಾಯಿ ಅಂತ ಯಾರು ಬೋಪೆ ನಾನು ಇತ್ರ ಆಯ್ತಾಯ್ತು ಅನ್ಪ ಕರ್ಮದ
ರೇವತನ
ಆಲ್ ಎಕ್ಸಾಂಪಲ್
ಏನು ದಿಟ್ಟ ಜಿನಿಯ ನಾನು ಕಟ್ ಮಾಡ್ಬಿಡ್ತೀನಲ್ಲ ಯಾರೇ
ಓ ಏ ಅಲ್ಲಿ ಸೆಲ್ಫಿ ತೆಪ್ಪಾಡು ಮುಕುಲ್ ರಡ್ ಜನ ನಿಕಲ ರೊಮ್ಯಾನ್ಸ್ ಅನುಭವ
ಹೌದಾದ ವಿಡಿಯೋ ಎಲ್ರು ವಿಸನ್. ಹಾ ಪನ್ ಪನ್
ಪನ್ ಪನ್ ಪನ್ ಎಕ್ಸ್ಪ್ಲೇನ್ ಮನ್ಪು.
ಐನ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಸಾಧ್ಯ ಹೆಚ್ಚು
ಮೂಜಿ ವರ್ಷ ಈ ಎಂ ಸಿ ಜೆ ಬುಡ್ತು ನಿನ್ನ ಎಕ್ಸ್ಪೀರಿಯನ್ಸ್ ಪನ್
ತಪ್ಪಿಲ್ಲ.
ಕುಜಲ್ ಬೋತುಂಡು
ತರೆಟ್ಟು ಕುಜ
ಏನ
ಫಸ್ಟ್ ಚೇಂಜ್ ಕುಜಲ್ ಬೋತುಂಡು.
ಪೂಜಲ್ ಪೋತಿಜಿ ಸ್ವಾಮಿ ಪೋಯಿನ
ಆಣ್ ಸಮ್ಮತ ಆಣ್ ಸಮ್
ನಿನ್ನನ್ನ ಓಲ್ಲ ನಿನ್ನ ಸ್ಪೀಚ್ ಲೆಪ್ಪೆರ ಅಪ್ಪಗ ಮೂಲ ಸ್ಪೀಚ್ ಮಲ್ಪು ನಿಕ್ ಯಾನ ಈ ಎಡ್ಡೆ ವಾಗ್ಮೀಂದ್ ಯಾನೊಂಜಿ ಪ್ರಪಂಚ ತೋಜಪೆ
ಆಣ್ ಸಮ್ಮತ
ಚಿತ್ತು ಹುಲಿ ಅದನ್ನು
ಚಿತ್ತು ಪೊಲಿಪು. ಏ
ಚಿತ್ತು ಹುಲಿ ಅದನ್ನ ಎನ್ನು ಮಾತು ಬಂಡ ಎನ್ನ ಬಗ್ಗೆ ಅಪಪ್ರಚಾರ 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 ಏ ನನ್ನ ಬಗ್ಗೆ ಅಪಪ್ರಚಾರ ಹೋಗ್ಬೋದು ಮಾರ್ರೆ.
ನಮ್ಮ ನಮ್ಮ ಶರಣ್ಯನ ವ್ಲಾಗ್ ಅನ್ಬೋದು ನಮ್ಮ ಶರಣ್ಯ
ಬಾ ನೀನು ನನ್ನ ಬಗ್ಗೆ ಒಂದೆರಡು ಮಾತು ಹೇಳು.
ಅಯ್ಯೋ ದೇವ್ರೆ, ಶೀಲವಂತನ.
ಒಂದು ಆನುಂಡ
ಒಂದೆರಡು
ಹಾ ಆನುಂಡ ಆನುಂಡ
ಸಾಕು. ಆನಂದ್ ನಿನಗೆ ಬಂತು
ಒಂದೆರಡು ಮಾತು ಯಾಕೆ, ಸಾವಿರ ಮಾತು ಹೇಳಿದ್ರು ಕಾರರು, ಪಂಡಿತರು, ಜ್ಞಾನಿಗಳು ಹಾಗೂ ಮೇಧಾವಿಗಳು.
ಹೋದ ಏನ
ನಾ ಒಂಜಿ ಇಂಟರ್ವ್ಯೂ ಮಲ್ಪೆ ಬಲ, ನಿನ್ನ ಇಂಟರ್ವ್ಯೂ ಮಲ್ಪೆ ಮಕ್ಕಳು ವಿಡಿಯೋ ಮಲ್ಪೆ ಬಲ.
ಏನು
ಹಾ ಸರಿ, ಅಲ್ಲಿ ಎದುರು ಹೋಗಿ ನೀವು ಇಂಟರ್ವ್ಯೂ ಮಾಡಿ. ನಮಸ್ತೆ.
ಮರ್ಲು ಮಾರ.
ದಾದ ಗೊತ್ತನಾ, ಮೂರು ವರ್ಷ ನೀವೀಗ ಎಂ ಸಿ ಜಿ ಮುಗಿಸಿ ಮೂರು ವರ್ಷ ಆಯ್ತು. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ, ನೀವು ಮೀಡಿಯಾದಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ.
ಮೀಡಿಯಾ ಅಂತ ಹೇಳಿದಂತೂ ಜೀವನದಲ್ಲಿ
ಜೀವನ ಜೀಗುಜ್ಜಾಗಿದೆ.
ಮೀಡಿಯಾ ಬಿಡ್ತು ಬೇತಕ್ಕೆ.
ನಾವು ಫಸ್ಟ್ ಒಂದು ಕ್ವಶನ್ ಮೀಡಿಯಾ, ನಮ್ಮ ದಾದ ಪಟ್ಟ ಮೀಡಿಯಾ ಸ್ಟೂಡೆಂಟ್ಸ್.
ಮೀಡಿಯಾ
ಸೊ ಮೀಡಿಯಾ ಒಂಜಿ ಕ್ವಶನ್ ಕೇನೋಡತ್ತ ಎಂಚ ಪಲ್ಲೆ.
ನನಗೆ ಉತ್ತರ ಅಡಿಗೆ ಬರೋದಿಲ್ಲ ಮಾರ, ಅದನ್ನೆಲ್ಲ ಆಫ್ ಮಾಡಿ ಮಾರ.
ಆಹಾ, ಆರು ಸಂದರ್ಶಕರು, ಅವರು ಸಂದರ್ಶಕರು, ಇವರು ಕಂಟೆಂಟ್ ಕ್ರಿಯೇಟರ್, ಕಂಟೆಂಟ್ ರೈಟರ್.
ಸಾವ ಇವರು ಹುಚ್ಚರು.
ನಾನು ಕ್ವಶನ್ ಕೇಳ್ತೇನೆ, ಇಂಟರ್ವ್ಯೂ ಹೇಳಿ. ಇಷ್ಟು ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ ಅಂದ್ರೂ ಆನ್ಸರ್ ಮಾಡ್ತಾ ಇಲ್ಲ.
ಆದ್ರೆ ಅವನು ಎಂತ ಕೆರೆಂಗು ತೊಲ್ತಿದ್ದಾನೆ.
ದಾದಕ್ಕೆ
ಮೂರ್ ಜನ ಮಲ್ತಾರ ಈಪನ್ ಫಸ್ಟ್.
ನಾನು ಉತ್ತರ ಹೇಳುದಿಲ್ಲ.
ಶೀ, ನಮ್ಮ ಇಂಟರ್ವ್ಯೂ ಇದು ಏನ್ ಹೇಳೋದು,
ವೇಸ್ಟ್, ಮರ್ಯಾದಿಲ್ಲ ಮಾರ್ರೆ.
ಅದು
ಮರ್ಯಾದಿಲ್ಲ. ಮತ್ತೊಂದು ಇದು ಈ ಕಾರ್ಯಕ್ರಮ ಫೈಲ್ ಆಗುತ್ತಾ ಅಂತ ಇವ್ರು ಆನ್ಸರ್ ಕೊಟ್ಟಿಲ್ಲ ಅಂದ್ರೆ.
ಗ್ಯಾರಂಟಿ ಯೂಟ್ಯೂಬ್ ಅಲ್ಲಿ ಹಿಟ್ ಆಗುತ್ತೆ.
ಏ, ಇದೇ ತಮ್ನೇಲ್ ಕಂಟೆಂಟ್, ಇದು ಯೂಟ್ಯೂಬ್ ಅಲ್ಲಿ ಇಟ್ಟಾಗುತ್ತೆ. ಹಾಗೆ ಹಾಕು, ಹಾಕೊಂಡ ಅಪಾರ್ಥ ಹಾಕೊಂಡು.
ಈಗ ಊರಿನಿಂದ ಪುತ್ತೂರು ಮಾಣಿಯಿಂದ ಬೆಂಗಳೂರಿಗೆ ಆಗಮಿಸಿ ಒರಾಯನ್ ಮಾಲ್, ಬೆಂಗಳೂರಿನ ಪ್ರಸಿದ್ಧ ಒಂದು ಮಾಲ್ ಒರಾಯನ್ ಮಾಲ್ನ ಎದುರುಗಡೆ ಕೂತು ನಾವು ಒಂದು ಮಾನ್ಯ ಪತ್ರಕರ್ತರಾದ ಅಕ್ಷಯ್ ಅವರನ್ನು ಮಾತಾಡಿಸ್ತಾ ಇದ್ದೀವಿ.
ಮಾತು ಬೆಂಗಳೂರಿಗೆ ಮಾಡಿ ಎಲ್ಲ ಮಾರ ದಾಯ ಶೋಕ ಆಶೋಕ್ ಕಡೆ ಶಿವಗ ಮರ ಹೊರ.
ಸೊ ಅಕ್ಷಯ್ ಅವರು ಮೂರು ವರ್ಷದಲ್ಲಿ, ಈಗ ಮೂರು ವರ್ಷ ಆಯ್ತಲ್ವಾ ಮೀಡಿಯಾ ಮೀಡಿಯಾ ಫೀಲ್ಡ್ ಅಲ್ಲಿ
ನಾನು ಇಪ್ಪತ್ತೈದು ವರ್ಷ ಇಪ್ಪತ್ತೈದು ವರ್ಷ ಆಯ್ತು.
ಸಾಕ್.
ನಿಂಗೆ ಹುಡುಗಿ ಹುಡುಕ್ಲಿಕ್ಕೆಲ್ಲ ಬಂದದ್ದು ನಾವಿಲ್ಲಿ. ಹಿಂಗೆ ಕೇಳ್ತಾ ಇರೋದು.
ಏಜ್ ಸುಳ್ಳು ಹೇಳ್ತಿದ್ದಾನವ, ಸುಳ್ಳು ಹೇಳಿದ್ದು ಹೇಳ್ತಿದ್ದಾನೆ.
ಅವ್ನು ಸುಳ್ಳು ಹೇಳ್ತಿದ್ದಾನೆ, ಹುಡುಗಿರ್ ತರ ಹುಡುಗಿರ್ ತರ ಸುಳ್ಳು ಹೇಳ್ತಿದ್ದಾನೆ, ಎಂತ ಅವಸ್ಥೆ. ಹಾ ಪನೆ ಇದು ಕುಜಲ್ಪುರ.
ಮಾರ.
ಬೋಡ್ ಬೋಡ್.
ಹಾ ಪನ, ನಿನ್ನ ಮೀಡಿಯಾದಲ್ಲಿ ಎಕ್ಸ್ಪೀರಿಯನ್ಸ್ ಹೇಳು. ನೀನ್ ಏನೆಲ್ಲ ಯಾವ್ದೆಲ್ಲ ಮಾಡ್ದೆ? ಈಗ ಯಾವ ಕಹಳೆ ನ್ಯೂಸ್ ಅಲ್ಲಿ ಮಾಡ್ದೆ, ಬೇರೆ ಯಾವ್ದೆಲ್ಲ ಮಾಡ್ದೆ? ಸುದ್ದಿಯಲ್ಲಿ ಮಾಡ್ತಿದ್ದಾನೆ.
ಕಳೆದ ಎರಡು ವರ್ಷ ಆಗಸ್ಟ್ ಹದಿನೆಂಟು ಕೃಷ್ಣ ಜನ್ಮಾಷ್ಟಮಿ ಹೊತ್ತು
ಇಂಡಿಪೆಂಡೆನ್ಸ್ ಡೇ ತಿಕ್ಕನೆ ಕಾನೂನು ಸಾವು.
ನಾನು ಕೆಲಸಕ್ಕೆ ಜಾಯಿನ್ ಆದದ್ದು. ಈ ಆಗಸ್ಟಿಗೆ ಎರಡು ವರ್ಷ ಆಗ್ತದೆ. ಪ್ರಾರಂಭದಲ್ಲಿ ಬಹಳ ಭಯ ಹೇಳಿದ್ರೆ ನಾವೆಲ್ಲರಿಗೂ ಇರ್ತದೆ ಸಹಜವಾಗಿ ಭಯ ಎಲ್ಲರಿಗೂ ಇರುವಂಥದ್ದು. ಒಂದು ನನಗೆ ಕೆಲಸ ಕೆಲಸದಲ್ಲಿ ಆಸಕ್ತಿ ಕಡಿಮೆ, ಇದು ಮಾಡಬೇಕು ಅಂತ ಹೇಳಿ ಸಣ್ಣ ಪ್ರಾಯ, ಏನು ಕೃಷಿಯಲ್ಲಿ ಏನಾದರೂ ಮಾಡ್ಕೊಳ್ಬೇಕು ಅನ್ನೋಂಥ ಮನಸ್ಥಿತಿ ಇತ್ತು. ಆದರೆ ಮನೆಯ ಒತ್ತಡ ಮತ್ತು ಅನಿವಾರ್ಯ ತಾಯಿಯ ಒತ್ತಡದಿಂದಾಗಿ ನಾನು ದೂರ ಬರ್ಲಿಕ್ಕೆ ಇಷ್ಟ ಇಲ್ಲ. ಬ್ಯಾಂಗ್ಳೂರಲ್ಲೆಲ್ಲ ಕೆಲಸ ಇತ್ತು, ಹೊಸದಿಗಂತಲ್ಲಿ ವೇಕೆನ್ಸಿ ಇತ್ತು, ಬರ್ಲಿಕ್ಕೆ ಇಷ್ಟ ಇಲ್ಲ. ಏನು ಮಾಡೋದು ಅನ್ನುವಂಥ ಯೋಚನೆಯಲ್ಲಿ ನಾಲ್ಕು ತಿಂಗಳು ನಾನು ಕಳೆದೆ. ಕಾಲೇಜು ಮುಗಿದ ಬಳಿಕ ನಾಲ್ಕು ತಿಂಗಳು ಕಳೆದೆ. ಆನಂತರ ಹತ್ತಿರದಲ್ಲೇ ಸುದ್ದಿ ಬಿಡುಗಡೆ ಪತ್ರಿಕೆ, ಅದು ಸುಳ್ಯ, ಬೆಳ್ತಂಗಡಿ ಮತ್ತು ಪುತ್ತೂರು ಈ ಭಾಗದಲ್ಲಿ ತುಂಬ ಹೆಸರುವಾಸಿಯಾದಂಥ ಆ, ಪತ್ರಿಕೆ, ವಾರಪತ್ರ, ದಿನಪತ್ರಿಕೆ, ಪುತ್ತೂರಿನ ದಿನಪತ್ರಿಕೆ, ಸುಳ್ಯ ಮತ್ತು ಬೆಳ್ತಂಗಡಿ ವಾರಪತ್ರಿಕೆ.
ವಾರಪತ್ರಿಕೆ.
ನಾನು ಪುತ್ತೂರಿನ ದಿನಪತ್ರಿಕೆಯಲ್ಲಿ ವೆಬ್ಸೈಟ್ ಇದರಲ್ಲಿ ಕೆಲಸ.
ಆಯ್ತೆ, ಬೆಂಗಳೂರಿಗೆ ಬಂದ್ರಿ, ಏನ್ ಅನ್ನಿಸ್ತಿದೆ?
ನಿಮ್ಮನ್ನೆಲ್ಲ ಲಾಸ್ಟ್ ಅದೊಂದು ಎಕ್ಸ್ಪೀರಿಯನ್ಸ್ ಹೇಳಿ ಮತ್ತೆ ಮುಗಿಸುವ. ಆ, ಅದೇ ನಿನ್ನೆ ಫುಲ್ಲು ಸುತ್ತಿದ್ವಿ ನಾನು ಮತ್ತು ಬಾವ ಮತ್ತು ತಂಗಿ.
ಏನ್ ಅನ್ನಿಸ್ತಿದೆ?
ಈ ದಿವಸ ನೀವು ಸಿಕ್ಕಿದ್ದೀರಿ. ಆ, ನಾವು ಒಂದಷ್ಟು ಆರು ಏಳು ಮಂದಿ ಸಿಕ್ಕುವ ಪ್ಲ್ಯಾನ್ ಇತ್ತು, ಆದರೆ ಅನಿವಾರ್ಯ ಅವರವರ ಒತ್ತಡ ಹಾಗಾಗಿ ಸಿಗ್ಲಿಕ್ಕೆ ಆಗಲಿಲ್ಲ. ಅದು ನಾಲ್ಕು ಮಂದಿ ಇದ್ದೇವೆ ನಾವು. ಆ, ಖುಷಿ ಆಯಿತು.
ನಮ್ ಜೊತೆ ಏನ್ ಅನ್ನಿಸ್ತಿದೆ?
ಯಾಕಂತ ಕೇಳಿದರೆ ನನಗೆ ಬ್ಯಾಂಗ್ಳೂರಲ್ಲಿ ತುಂಬ ಮಂದಿ ಫ್ರೆಂಡ್ಸ್ ಇದ್ದಾರೆ, ಆದರೆ ಈಗಲೂ ಒಂದು ನೆನಪು ಮಾಡಿಕೊಳ್ಳುವಂಥ ಫ್ರೆಂಡ್ಸ್ ಇದ್ದಾರಲ್ಲ ಅಂತ ಹೇಳುವಂಥದ್ದು ಒಂದು ಈ ಒತ್ತಡ ಬದುಕಿನಲ್ಲಿ ಕೂಡ ಅದೊಂದು ಖುಷಿಯ ಖುಷಿಯ ವಿಚಾರ.
ಬಾಷ್ಪಾಂಜಲಿ.
ಹಾಗೆ ಇಂಥ ಫ್ರೆಂಡ್ಸ್ಗಳು ಸಾವಿರ ಆಗಲಿ ಅನ್ನುವಂಥದ್ದು ಒಂದು ಆಸೆ.
ಇಲ್ಲೇ ಇಲ್ಲೇ ಓರಿಯನ್ ಮಾಲ್ ಅಲ್ಲಿ ಇದ್ದಾರೆ ಸಾವಿರ. ಶ್ರೀಯುತ ಏನು ಸುದ್ದಿಯಲ್ಲಿ ಇರ ಮದಿಮೇಣ ಮಾತ್ರ ಶ್ರೀಯುತ.
ಈ ಪನೋಡಾಯನ ಈ ಪನೋಡಾಯನ ಈ ಪನೋಡಾಯನ ಅವು ಮದ್ಮೆ ಆದ್ಮೇಲೆ ತುಂಬ ಪನ್ನಡದಲ್ಲ.
ನಿಕ್ ಗೊತ್ತುಂಟ ಮದುವೆ ಆತು.
ಬಕಾನ.
ಆ, ನಿನ್ನ ಆತಿಪ್ಪುಣು ಗಂಧರ್ವ ವಿವಾಹ ಆತೆ.
ಏ ಶ್ರೀಯುತರಂದ್ರೆ ನನಗೆ ಇದು ಬರ್ತದೆ ಮಾರ್ರೆ, ಯಾವುದು
ಈ ಗಂಧರ್ವ ವಿವಾಹ ಅಂತನಾ?
ಬರ್ತದೆ ಈಗ ಇದೆಲ್ಲ ಮ್ಯಾಗಝಿನ್ ಎಲ್ಲ ಶ್ರೀಯುತ.
ಶ್ರೀಯುತ ಶ್ರೀ
ದಿವಂಗತ ದಿ ಮಾತ್ರ, ವಂಗತ ಎಲ್ಲ ಹಾಕಲ್ಲ. ಸೊ ಇಷ್ಟೊತ್ತು ನಮ್ಮೊಂದಿಗೆ ಅವರ ಒಂದು ಆ, ಚುಟುಕಾಗಿ
ಭಾವನೆಗಳನ್ನ ಭಾವನೆಗಳನ್ನ
ಮನದಾಳವನ್ನು
ಭಾವನೆಗಳನ್ನ ಮತ್ತೆ ಅಭಿಪ್ರಾಯಗಳನ್ನ ಅನುಭವವನ್ನ ಹಂಚಿಕೊಂಡು ಸುತ್ತ ಕುಳಿತವರ ಕಿವಿಗೂ ತಂಪು ನೀಡಿ ನಮ್ಮ ಎದೆಗೆ ಮೆಟ್ಟಿದ್ದ ಸಕ್ಕೆನ್ನು ಮೆಟ್ಟಿದ ಅನುಭವ
ಅನುಭವಗಳನ್ನ
ಸಾ
ಅನುಭವ ನೀಡಿದಂತ ಅಕ್ಷಯರವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಮೊತ್ತ ಮೊದಲನೇ ಮೊತ್ತ ಮೊದಲನೇದಾಗಿ ಆಡ್ಲಿಕ್ಕೆ ಕೊಟ್ಟಂತಹ
ಭಾಷಣನೆಂದು.
ಶರಣ್ಯವರಿಗೆ ಧನ್ಯವಾದಗಳು. ಹಾಗೆ ಇಷ್ಟರ ಇಷ್ಟರವರೆಗೆ ಇಷ್ಟರವರೆಗೆ ನಮ್ಮ ಹುಚ್ಚಾಟವನ್ನು ತಾಳ್ಮೆಯಿಂದಾಗಿ ಚಿತ್ರೀಕರಣ, ಶೂಟ್ ಅಲ್ಲ ಚಿತ್ರೀಕರಣ ಮಾಡಿದಂತಹ ಆತ್ಮೀಯ ಗೆಳೆಯರು ಕುಮಾರ ಸುಬ್ರಹ್ಮಣ್ಯ ಭವ್ಯ ಅವರಿಗೆ ಧನ್ಯವಾದಗಳು.
ನನ್ನ ಬಗ್ಗೆ ಒಂದೆರಡು ಮಾತು ಹೇಳಿ. ಶೂಟ್ ಮಾಡಿದಂತ ಈಗ
ನಾವೇ ನಾವೇ
ಪಾತ್ರ
ನನ್ನ ಬಗ್ಗೆ ಮತ್ತೆ ಅವ್ರ ಬಗ್ಗೆ
ನಾವಿಬ್ರು ನಾವಿಬ್ರು.
ಏ ಯಾರು ನಾನು
ಒಂದೆರಡು ಅಭಿಪ್ರಾಯ ಹೇಳಿ.
ಕ್ಯಾಮರಾ
ಬಲ ಬಲ.
ಬ್ಲ್ಯಾಕ್ ಬ್ಲ್ಯಾಕ್
ನೋಡು, ಫೋಟೋ ತೆಗ್ದ್ಯಾ?
ಎಡ್ಡೆ ತೋಜುಂಡು.
ಹ್ಮ್
ಒಂದು ಎಡ್ಡೆ ಉಂಡ್ಯಾ?
ಚಂದ ಕಾಣಲ್ವಾ? ನೋಡಿ, ಅವನು ವೈಟ್ ಇದ್ದಾನೆ, ಚಂದ ಕಾಣುತ್ತೆ.
ಸ್ಮೂತ್ ಉಂಟು ಅವೇ, ಮಸ್ತ್ ಸ್ಮೂತ್
ಬ್ರೈಟ್ ಕಣ್ಣು.
ಹೌದಾ?
ಉಂಟು
ಮತ್ತೆ ಫೇಸ್ ಚಂದ ಕಾಣುತ್ತೆ ಹೊರಗಡೆ ಹೋದಾಗ. ಡ್ರೆಸ್ಸಿಗೆ ಮ್ಯಾಚ್ ಅಂತಲ್ಲ, ಒಂದು ಬ್ಲ್ಯಾಕ್ ನಿಕ್ಕು ಶೋಕ್ ತೊಜ್ಜಿ,
ಮುಖ.
ಹ್ಮ್
ಕುಮಾರದ ಕೊಡು ಕೊಡು ಹಿಂಗಡೆ ಉಂಟು
ಬ್ಲ್ಯಾಕ್ ಆಗಿ ಶೋಕ್ ತೊಜ್ಜಿ. ಒಂದು ಒಂದು ಬ್ಲೂ ತುಲಾಗೆ ಒಂಚೂರು ಲೈಟ್
ತೆಗಿ ತೆಗಿಬೇಡವಾ ಅದನ್ನು?
ಹಾಗೆ
ಅవి ಎಂಚಿನ ದೆಪ್ಪುಣು ವಂಚನೆ ಮಾಡು
ಹೌದು.
ಎಡ್ಡೆ ತೋಜು, ಎಡ್ಡೆ ತೋಜು.
ಹಾಂ
ಗೊತ್ತಾ? ಅದು ವೈಟ್ ವೈಟ್ ಇದ್ದವ್ರಿಗೆ ಎಲ್ರಿಗೂ
ತೋರಿಸು, ಫೋಟೋ ತೆಗಿ, ಫೋಟೋ ತೆಗಿ, ತೆಗಿ ಮಾಡು. ದೊಡ್ಡ ವಿಷಯ. ನಂಗೆ ಬ್ಲ್ಯಾಕ್ ಇಷ್ಟ, ಕಪ್ಪು ಅಂದರೆ ಕೃಷ್ಣನ ಬಣ್ಣ,
ಆಯ್ ಸೋಕುಲೆ.
ಅವರಿಲ್ಲೇ ಇದ್ದಾರೆ.
ಕೃಷ್ಣನ ಬಣ್ಣ ಅಲ್ವಾ?
ಪವನ್ಲ ಕೃಷ್ಣ ನಿಕ್ಲು ಇಂಚಿನ ಕೃಷ್ಣ ನಕ್ಲು.
ಕೃಷ್ಣ ಕೃಷ್ಣ.
ಇದಪ್ಪನ
ವಾಟರ್ ಬಾಟಲ್ ಹ್ಞೂ ಒಂದು ಸುಮ್ಮನೆ ರಾಧೆಗಾಗಿ ಹುಡುಕಾಡು.
ರುಕ್ಮಿಣಿಗಾಗಿ ಹುಡುಕಾಟ ಬನ್ನಿ ಹೋಗುವ.
ಏ ಎಂದು ಬ್ಯಾಗ್
ರಾಧೆ ಬೇಡ, ರಾಧೆ ಸಿಗ್ಲಿಲ್ಲ, ಹ್ಮ್ ಬೇಡ ನನಗೆ ರುಕ್ಮಿಣಿ ಆಗ್ಬೋದು, ಸಿಗದವರಿಗೆಲ್ಲ ಇದು ಮಾಡ್ಲಿಕ್ಕೆ ಕಷ್ಟ ಆಗ್ತದೆ.
ರಾಧೆ ಸಿಗ್ಲಿಲ್ಲ, ಪರವಾಗಿಲ್ಲ. ಅದ್ ಅವಳೆನ್ ಸಿಗದವರಲ್ಲ, ರಾಧೆಯ ಪ್ರೀತಿ ಅಲ್ಲ, ರಾಧೆಯ ಪ್ರೀತಿ,
ಹ್ಮ್ ರಾಧೆಯ ಪ್ರೀತಿ ಪ್ರತಿಕ್ಷಣ
ಅಜ್ಜಿ ಶುಂಠಿ.
ತಗೋ,
ರಾಧೆಯ ಪ್ರೀತಿ ಅಜ್ಜಿ ಶುಂಠಿ.
ವರ್ಕೌಟ್ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ. ಇಲ್ಲ ಇದು ತಗೋ.
ಬಾ ಇಲ್ಲಡ ಬಂದ್ಲಿ ಕೊಟ್ಟು
ಹ್ಞೂ ಯಾರು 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 ಜಿಮ್ ಮಾಡ್ತೇನೆ ಹೋಗ್.
ಡೆಕ್ಕತ್ಲಾನ್ಗ್ ಬೈದ ಬತ್ತತು ಪೂರ ಪರ್ಚೇಸ್ ಅಂಡ್ ಬಿಲ್ಲೆ ತಣ್ಣ ತುಲೆಗೆ. ಡೆಕತ್ಲಾನ್ ಬಿಲ್ ನಾಲ್ಕು ಸಾವಿರದ
ಟೊಪ್ಪಿನ
ನಾನ್ನೂರು.
ತುತ್ತಿ ಹಾಕಿದ್ರೆ ಹುಷಾರಲ್ಲ.
ಕಮ್ಮಿಟಿ ಜನಮ.
ನಾಲ್ ಜನ ಬತ್ತೆ ನಾಲ್ಕು ಸಾವಿರ ಬೇಜಾರು.
ದಾದೆ ಮದಿಮೆತ ಪರ್ಚೇಸ್ ಲೆಕ್ಕ ಮಲ್ಲ ಬ್ಯಾಗ್ ಬತ್ತೊಂದು ಎಲೆನ್ ಜನ
ಇನ್ನೊಂದು ಇಜ್ಜಿ.
ಏ ಎಣ್ಣೆ ನೆಟ್ಟು ಬಾಡಿಯಾ ಯಾಕಡೆ
ಮದಿಮೆಗ್.
ಮುಂದೆಂತ ಇನ್ನು ಓಲಾಲ ಕೂರ್ದಿನ ಮದುವೆ.
ಅಕ್ಷಯ್, ಎಲೆನ್ ಜನ ಮದಿಮೆದ ಪರ್ಚೇಸ್ ತಿನ್ಗ್ಲಿ ಪೂರ ಬರಡು.
ನಾನು ಮದ್ವೆ ಕೊಡಿ ಬರ್ತದೆ.
ಮದಿಮೆ ಬರ್ಪು ಜನ ದಾದ ಫೀಲಿಂಗ್ ನಿಕ್
ಹ್ಮ್ ಅವು ಮುಂದಕ್ಕೆ ಪತನ.
ಪಾನ ಎನ್ನ ಮದಿಮೆಗ್ ಬರ್ಪುಜೆಗೆ ಇತ್ತನೆ ಬನೊಂದುಲ ನಂದು ರೆಕಾರ್ಡ್. ಎನ್ನ ಮದಿಮೆ ಬತ್ತು ಜನ ಕೆರ್ವೆ ನೀ ನಾನು ಬೆ ಮದಿಮೆ ಬೈ ಜನ ಒಂಜಿ ಪ್ಲೇಟ್ ಪೂರ ವನಸ್ ಪಡ್ದು ಬರಿಟ್ ದೀಪುನ ಕುಲೆಕ್ ಕುಲೆಕ್ ದಿಲೆಕ.
ಅಕ್ಷಯ್ಗೆ
ಆತನ ದೀಪದ ಓಕೆ ಖುಷಿ.
ಏ ಮರ್ಲೆ ಮರ್ಲೆ
ಇಜ್ಜನ ಬೋಡಿಗೆ ಓಲನ್ ಆಸೆ ಪಾಡು ಒಂಜಿದನ
ಒಂದು ಈ ಮದಿಮೆ ಬೈಜಾಣ ಒಂಜಿ ಪ್ಲೇಟ್ ಪೂರ ಐಟಮ್ ಪಡ್ದು ದೀತ್ ದೀಪುನ ಸ್ಟೇಜ್ the ಬರಿಟ್.
ಫೋಟೋ ಕಡಪ ಫೋಟೋ ಕಡಪಂಡ ಅಕ್ಷಯ್ ದಳಕದು ಅಕ್ಷಯ್ ಅಕ್ಷಯ್ ಆತ್ಮಗ ಎಂದು ಹಾಕೊಂಡು ಎಡೆ ಹಾಕೊಂಡು ನಣ ಬರ್ರ ಬರ್ಲಿ ಕಾಕ್ಯಾದ ಬಂದ ಅಂತ ತಿಂದು ಪೋಣ
ಹಾ ನಿಕ್ಕ ದೀತೆ ಸೈಡ್ it ಬಲಸು ದೀತೆ. ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ಹಾಕೆ ಬನ್ನ
ಫಿಸಿಕಲ್ ಆದ ಬರ್ರ ಇಜ್ಜನ ಕಾಕ್ಯಾದ ಮತ್ತೆ ತಿಂದು ಬಂದ.
ಬನ್ನ ಹಾಕೆ ಬನ್ನ
ಖುಷಿ ಅಂಡ ನಿನ್ನ ಇತ್ತೇರೋ ಬುಡೈತಿ ಕಾತೊಂದುಲ್ಲ ಅಲ್ಗೆತ ಪೋ.
ಏರು ಸಾವು.
ಒಂಜಿ ಕಾಫಿ ಬರತ್ತು ಪೋ. ನನ್ನ ಎಂಕ್ಲ ಬೆಂಗಳೂರು ಬತ್ತು ನಿಕ್ಕ ದಾಲ ಕೊರ್ತು ಜನ ಪನ್ಪುನ ಬಡ್ ಚಲ ಪೋತ್.
ಈ ದಾದನ ಪಂಡ ಕಾಫಿ ಹಟ್ಟು
ಹಟ್ಟು ಕಾಫಿ, ಹಟ್ಟಿ ಕಾಫಿ.
ರಾಮೇಶ್ವರಂ ಕೆಫೆ.
ಇಲ್ಲಿ ಬಂದ್ರೆ ಹಟ್ಟಿ ಕಾಫಿ ಕುಡಿಬೇಕು ನೂರು ರೂಪಾಯಿಗೆ.
ಬೆನ್ನು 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 ಬಂದ್ರೆ
ಹಾ ಬನ ಏ.
ಊರಿಗೆ ಬಂದ್ರೆ ಹಟ್ಟಿ ಗೊಬ್ಬರ ಸಿಗ್ತದೆ, ಎಷ್ಟು ಬೇಕಷ್ಟು ಬಟ್ಟಿ ಬಟ್ಟಿ ತಗೊಳ್ಳುವಾಗ. ಅದೊಂದು ಲಿರಿಕ್ ಸೂಪರ್ ಆಯ್ತಾ? ಎಷ್ಟು ಅಷ್ಟು ಅಷ್ಟು
ಹಾ
ಪೋಯ.
ಆಟೋ ಪ್ಯೂರ್
ಈ ಸಂಜಯ್ ನಗರ ಓ ಎತ್ತು ದೂರ ಮಾರೆ ಮುಲ್ತು ದಾದೆಡು ಒಬ್ಬನ ಕ್ಯಾಬಾ
ಇದಲ್ಲ ಇದಲ್ಲ
ಹಾ, ಐನೂರು ರೂಪಾಯಿ.
ಎಲ್ಲರೂ ಒಂದೇ ಕಲರ್.
ಇನ್ನು ಮೆಟ್ರೋ ದಾಲೇಜಿ ಮೆಟ್ರೋ ಇಜ್ಜಾತ.
ಮೆಟ್ರೆ.
ಏ cookie man, cookie man, hello hi. ಸೋಕುಲಲ್ಲತ
ಸೋಕಿ ಸೋಕಿದ್ದ
ಅಲ್ಲಿಗೆ ಅರ್ಥ ಆಪುಂಡ
ಅಲ್ಲ ಕರ್ತಾ ಇಜ್ಜಿ ಐಕೆ ಸೋಕುಲಲ್ಲ.
ತೆಲಿತ್ತಲ್ ತೆಲಿತ್ತಲ್ ಬೊಕ್ಕ.
Same to you.
ಹಾ ಮಿನಿಸೋ.
ರೇಟ್ ನೋಡಿದ್ರೆ
ಏ ಸಖತ್ತುಂಡ್ಯಾ ಬ್ಯಾಗ್
ಹಾಂ
ಆಯ್ತಾ?
ಇನ್ನು ಸ್ಪನ್ಸರ ಹಾಂ ನಿಂಗೆ ಕ್ಲಾಸ್ ಬಂದ್ರೆ ಕೊಡು ತಿಕ್ಕೋ
ಹೆಂಗ್ ಬಾಯ್
ಓಕೆ.
ಸೀಮೆಣ್ಣೆ ಸೀಮೆಣ್ಣೆ ಬರೋದು
ಸೀಮೆಣ್ಣೆ ಬರ್ತಾ ಇದೆ ಇಲ್ಲಿ.
ಅಲ್ವಾ ನಿಂಗೆ?
ಯಾವ ಸೆಂಟು ಪರಿಮಳನೂ ಬರ್ತಿಲ್ಲ. ಗಾಯ್ಸ್, ಆಲ್ಮೋಸ್ಟ್ ಪರ್ಚೇಸ್ ಅದು ಇದು ಸುತ್ತಾಡ ಆಯ್ತು.
ಟೈಮ್ ಇಜ್ಜ.
ಆಕ್ಚುಲಿ ಬಂದಿದ್ದು ಮೀಟ್ ಆಗಕ್ಕೆ ಮಾತ್ರ. ನಾವೇನ್ ಮಾಡಿದೀವಿ?
Purchase,
purchase ಮಾಡಿದ್ವಿ.
ನಾಯಿ ತರ ತಿರುಗಿ
shopping shopping.
ಎಲ್ಲರಿಗಿಂತ ಜಾಸ್ತಿ ಹುಚ್ಚು ಕಟ್ಟಿದ್ದೇವೆ.
ನಾಯಿ ತರ ತಿರುಗಿ
ನಾಯಿ ತರ ತಿರ್ಗಾಡಿ ಈಗ ಕಾಲ್ ಸುಸ್ತಾಗ್ತಿದೆ ಅಲ್ಲ.
ಯಾವ ಯಾವ
ಬಾಯ್, ಸ್ವಲ್ಪ ಪೋಯ್ ಪೋಯ್ ತೀರ್ಥ ಪೋಯ್ ತೀರ್ಥ ಪೋಯ್ ತೀರ್ಥ ಪೋಯ್.
ಬಿಟ್ಟು ಪೋಯ
Without planning we are coming
ಹಾ ಹಾ without planning we are coming in English. Sunday full English yeah.
ನನ್ನ ಫುಲ್
Bengaluru ಯಾರು
Orion Mall.
ಓಡೆಗ ಮಿತ್ತ ಪೋಯ್, ಓಡೆಗ ಮಿತ್ತ.
Sentence ಹೊಟ್ಟೆ ಎಡ್ಡೆ ಎಣ್ಣೆ ಮಿನಿ ಏನಾದ್ರು ಊರು ಬರ್ತದೆ. ಯಾವ ಪೂರ.
ನಿಕ್ಕಲ್ ನಿಕ್ಕಲ್ ಎಂಚಿನ ಗೊತ್ತನಾ? ಎಂಕ್ಲ ಒಂಜಿ ದಿನ ಓರಿಯನ್ ಮಾಲ್ಗೆ ಫ್ರೆಂಡ್ಸ್ ಪೋಯ.
ಈ ವಿಡಿಯೋ
ಅವಳು
ಅಪಗ ಅಪಗ ಮುಟ್ಟ
ಪನ್ಯಾಡ
ಯೂಟ್ಯೂಬ್ ಬಿಡ.
ಬುಡ ಬುಡೇ ದಿಕ್ಕೊಂಡತ್ತ ಆಕ್ಲ ಆಲ್ಕೇನು ಅಲ್ಲ ಆ ಪಣ್ಣು ಉಂದರ್ ಪಣ್ಣು
ನೀನು ಸತ್ಯ ಯೂಟ್ಯೂಬ್
ಏ ಕ್ಲಾಸ್ಮೇಟ್ಸ್, ಕ್ಯಾಶುವಲಿ ಫ್ರೆಂಡ್ಸ್ ಅದ. ಆ ಬುಡದಿನ ಬಿಡು ಅಂಚ ಬಂಡ.
ಯಾಸ್ ಮೂಲಸ್ಥಾನ ಭಯ.
ಹಾ, ಮೂಲಸ್ಥಾನ ಪೋಯ್ ತರಾಡ.
ಎಂಚಿನೆಲ್ಲ
ತರವಾಡ
ಅವೇ ಪಿರ ಪಿದಾಯ್ಕುಲನ
ಸುಬ್ರಹ್ಮಣ್ಯ ಈ ಬಿಸಿ ಇರ್ವಾನ ನಮಗೆ ಮೂವಿ
ಬ್ರೇಕ್ ಬತ್ತಡೊಂದ ಬ್ರೇಕ್ ಬತ್ತಡೊಂದ ಅವನೊಂದು
ಎಕ್ಸಲೈಟೆಡ್ ಉಂತಲ ಹೊರ ಉಂತಲೆ ಹೊರ ಉಂತಲೆ
ಹೊರ ಬಿಡ್ಲಣ್ಣ, ಹೊರ ಬಿಡ್ಲೆ, ಹೊರ ಬಿಡ್ಲೆ, ಹೊರ ಬಿಡ್ಲೆ.
ಹೊರ ಬುಡ್ಲಣ್ಣ ಎಂಕ್ ಮದಿಮೇಲ ಆತು ಜಿಂದ ಐದು ಜನ ಫೀಲಿಂಗ್.
ನಿನ್ನ
ಮತ್ತೆ ನಮ್ಮ ಓಡೆಗೆ ಪೋಂದಿಲ್ಲ ಎಂಗ್ಲಾ ಎಕ್ಸಿಟ್ ಆಯ ಹೋಯ್.
ಮೈಯ ಪರಿಚಯ
ಈ ಪಾನಿಪುರಿ ಶಾಪ್ ಬೇ ನಂಗೆ ಅವರು ತುರಿಸುವುದನ್ನು ನೋಡಾಗ ಪಾನಿಪುರಿ ಬೇಡ ಅಂತ ಆಗ್ತದೆ. ಭವ್ಯಂಗೆ ತುಂಬಾ ಇಷ್ಟ ಅಲ್ಲ ಅವನು ತುರಿಸಿ ತುರಿಸಿ ಭವ್ಯನಿಗೆ ಇಷ್ಟ.
ತುರಿಸುದು
ಜನರೇ.
ಅಷ್ಟು ಆನ್ ಮಾಡು.
ಶರಣ್ಯ, ಮೊದಲ ಮೊದಲ ಹ್ಮ್
ಅವಳ ಹೆಸರೆಂತ? ಈ ಹಿಪ್ಪಿನ ಹಿಪ್ಪಿನ ಅಲ್ಲ ಅವಳ
ಕಿಪ್ಪಿಗೆ ಬನ್ನಿ.
ನಮ್ಮ ಕುಲ್ಲಗನ ಎಂಚ
ಮೊಡ್ಚಿ ಎಂಚಂಡಲ ನೀನು ಎಂತ ಮಲ್ತೀಯ? ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ರಾಮೇಶ್ವರಂ ಕೆಫೆಯನ್ನ ಟೇಸ್ಟ್ ಮಾಡ್ಲಿಕ್ಕೆ ಬರ್ತಾ ಇದ್ದೇವೆ. ದೋಸೆ ಭಾರಿ ಚಂದ ಉಂಟಂತ ಹೇಳ್ತಾರಷ್ಟೇ, ಗೊತ್ತಿಲ್ಲ. ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೇವೆ ನಾಲ್ಕು ಜನ ಫ್ರೆಂಡ್ಸ್ ಸೇರ್ಕೊಂಡು. ನಮ್ಮ ಡೈಲಿ ವ್ಲಾಗರ್, ನಿಮ್ಮ ಫೇಮಸ್ ಡೈಲಿ ವ್ಲಾಗರ್ ಇವಳ ಇವಳು ಇವಳ ಪ್ರಕಾರ ಸಜೆಷನ್ ಅಲ್ಲಿ ನಾವು ಬಂದು ತಿಂತಾ ಇದ್ದೇವೆ, ನೋಡುವ.
ನಾನು ನಾನು ಡೈಲಿ ಇಲ್ಲಿ ಬರ್ತಾ ಇರ್ತೀನಿ. ಇವರು ಇವರಿಗೆ ನಾವು ಇವತ್ತು ಟ್ರೀಟ್ ಕೊಡ್ತಾ ಇದ್ದೀವಿ, ನಮ್ಮ ಅಕ್ಷಯ್ಗೆ.
ಹಾ, ಅವಳ ಅವನಿಗೆ ಟ್ರೀಟ್. ಊರಿಂದ ಊರಿಂದ ಬಂದವ ಅತಿಥಿಗೆ
ಭವ್ಯ ಬಂದಿದ್ದಲ್ಲ,
ಅತಿಥಿ ದೇವೋ ಭವ ನನ್ನ ಮಾತಿಗೆ.
ಅತಿಥಿಗೆ ಅತಿಥಿಗೆ ಸತ್ಕಾರ ಮಾಡ್ತಾ ಇದ್ದೇವೆ.
ಹಾ, ಅತಿಥಿಗೆ ತಿಥಿ ಮಾಡ್ತಿದ್ದೇವೆ
ಬಿಟ್ರೆ ಇವಾಗ
ಅದೇ
ಇವತ್ತು.
ಬಿಟ್ರೆ
ಏನಾಗ್ಲಿ.
ಓ ಮೂಲೆ
ಹಾ, ನಾವು ಟೋಕನ್ ಕೊರದು ಪಿರ ಅಲ್ಪಡ್ದು ಬರೋದು.
ಅನ್ನವರ್ಗ
ಹಾಂ ಜೊತೆನು ಬನ್ನಿ.
ನೋಡಿ ಗಾಯ್ಸ್,
ಬಿಲ್ ಬಿಲ್ಲಿಂಗ್ ಹೇಗೆ ಅಂತ ನೋಡಿ, ಯಾವ ಥರ ಬಿಲ್ ಆರ್ಡರ್ ಮಾಡೋದು ಅಂತೇಳಿ.
ತಿನ್ನುವ ತಿನ್ನುವ ಆಹಾಕಾರ ತಿನ್ನುವ ಆಹಾಕಾರ
ದೋಸೆ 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 ನಂಗೆ ಓಕೆ.
ದೋಸೆಯಾ?
ಹಾಂ
ತಿನ್ನುವ ನೀರು ದೋಸೆ ನೀರು
ಯಾವ ದೋಸೆ ಹಾಕೋದು? ಗೀ ಪುಡಿ ದೋಸೆ,
ಏ
ದೋಸೆ ನೀರು ದೋಸೆ ನೀರು ದೋಸೆ ನೀರು ದೋಸೆ ದೋಸೆ
ಆನಿಯನ್ ದೋಸೆ, ನೀರ್ ದೋಸೆ ಓಕೆ. ಸೆಟ್ ದೋಸೆ ಎಂಕೊಂಜಿ ರಾಗಿ
ನೀರ್ ದೋಸೆ ಏನ ಇಲ್ಲಲ್ಲಿ ತಿಂದು
ಗಾ
ದೋಸೆ,
ಗಾರ್ಲಿಕ್ ರೋಸ್ಟ್ ದೋಸೆ
ಗಾರ್ಲಿಕ್ ಏ ಗಾರ್ಲಿಕ್ ಬೊಡ್ಚಿ.
ಎಂಕ್ ರಾಗಿ ಪ್ಲೈನ್ ದೋಸೆ ಉಂಟು.
ಗೊಚ್ಚ
ಬೇರೆ ಮಲ್ಟಿಗ್ರೈನ್ ದೋಸೆ ಇದೆ,
ಹಾಂ ಮಲ್ಟಿಗ್ರೈನ್
ಹೋಗ್ಬೇಡ್ರಿ ಹೋಗ್ಬೇಡ್ರಿ
ಬೇಕಾ ನಿಮಗೆ?
ಅದಾಗಲಿ ನಂಗೊಂದು
ಎಂಕ್ಲೈನೆ ಬಾಡು
ಎರಡು
ಎಂಕಲವ್ ಎಂಕಲವ್ ಎಂಕಲವ್
ಎಂಕ್ಲೈನೆ ಅವಳು
ನಿಂಗೆ ಬೇಕು ಬನ್ನ
ಎಂಕ್ ಪುಂಡಿದಾರೋ
ಉಂಡಿ ನಿನ್ನ ಅಜ್ಜಿ.
ಪುಂಡಿ
ನಾನೊಂಜಿ ಪನ್ನ ನಿನ್ನ ಪನ್ನ
ನಿನ್ನ ಪರ
ಎಂಕ್ ಪುಂಡಿದಾನ
ಉಂಡಿ ಅತ್ತು ಬೇತೆ ಫುಡ್ ಉಂಡು.
ಪುಂಡಿ ಬೇತೆ
ಪುಂಡಿ ಅಲ್ಲ ಅದು ಪುದೀನ
ನಿಂಗೆ ಬೇತೆ ಫುಡ್. ಇಡ್ಲಿ ಬೇಡ, ಇಡ್ಲಿ ಪೊಂಗಲ್
ಪುದೀನ
ಏನ ಬೋರ್ಡು ಮಾರಾಯ.
ಹೋವು ಬೋಡು, ರೈಸ್ ಪುಂಡಿ,
ಹೋಗ್ಬೇಟಪ್ಪ
ರೈಸ್ ಉಂಡು ಮಧ್ಯಾಹ್ನದ ಮನಸ್ಸಾವಿನ
ವಡ ಉಂಡು, ರೊಟ್ಟಿ ಉಂಡು.
ನಿಕ್ ನಿಕ್ಲು ಹೂವು ಎಡ್ಡೆಪ್ಪ ನಂಗೆ ಗೊತ್ತುಂಟು ಯಾನ್ ತಿಂದಿಲ್ಲ.
ನಿಕ್ ನಿಕ್ ಖಾಲಿ ರೊಟ್ಟಿ ಬೇಡ.
ಬೋಡ
ಇಂದು ವೆಜ್ ಬಿರಿಯಾನಿ ಇಲ್ಲ
ಏನಾವು
ಈ ರೈಸ್ ಐಟಮ್ ಇಲ್ಲಲ್ಲ ತಿನ್ನೋಳಿ, ದೋಸೆ ತಿನ್ನು.
ಹಾಂ ಅಂದಿ ನಮ್ಮ ಫೇಮಸ್ ದೋಸೆಗೆ ಮಾರ್ರೆ.
ಮತ್ತು ದೋಸೆ ನಿಕ್ ದೋಸೆ ಕೊರ್ಪೆ. ನಿಕ್ ಹೂ ಬೋಡು ದೋಸೆ ಪನ್ನ ಪುಡಿ ಮಸಾಲ
ಮಸಾಲ ಮಸಾಲ
ಗಾರ್ ಒಂದು ಓಪನ್ ಬಟರ್ ಬಟರ್
ಗಾರ್ಲಿಕ್ ಹಾ ಮಸಾಲ.
ಓ ಹೂವೆಡ್ಡಪ್ಪ ಹೂವೆಡ್ಡಪ್ಪ ಹೂವೆಡ್ಡಪ್ಪ
ಹಾ ಓ ಬಟರಾ
ನಾವು ಅಂದ್ರೆ
ಗೀ ಖಾಲಿ ದೋಸೆ ಮಸಾಲೆ ದೋಸೆ
ಆನಿಯನ್ ದೋಸೆ ಓಡಿಚಿ ಮಸಾಲ ಮಸಾಲೆ ಪಡ
ಮಸಾಲ ದೋಸೆನಾ?
ಮಸಾಲೆ ದೋಸೆ ಆಯ್ತು ಮಸಾಲೆ ಇತ್ತು ಇಂದವ
ಗಾರ್ಲಿಕ್ ರೋಸ್ಟ್ ದೋಸೆ
ಗಾರ್ಲಿಕ್ ಅದು ಬೆಳ್ಳುಳ್ಳಿಯಾ? ಬೆಳ್ಳುಳ್ಳಿ ಬೇಡ. ಹಾಂ ಪುಡಿ ಪುಡಿ ಗೀ ಪುಡಿ ತಗೋ, ತುಪ್ಪ ಪಡೆದು ಪುಡಿ ಪಡೆದು ಕೊಡ್ತಾರೆ.
ನನ್ನ ಜ್ಯೂಸ್ ನೆಟ್ಟುಂಡ ಜ್ಯೂಸ್ ಅಡೆಗೆ ಬೋಡ
ಜ್ಯೂಸ್
ಲಸ್ಸಿ
ಜ್ಯೂಸ್
ಲೈಮ್ ಲೈಮ್ ಲೈಮ್
ಜ್ಯೂಸ್ ಫ್ಲಾರಿಡಾ
ಫಲೂಡ ಆಯ್ತು
ಚಾಯ ಬುಡ್ಚದ
ಫಲೂದಾ
ಎಂಕ್ ಲೈಮ್ ಅವ್ಯ
ಜ್ಯೂಸ್ ಇಜ್ಜಿ
ಜ್ಯೂಸ್ ಆಕ್ಚುಲಿ ಉಂಡು.
ನನಗೆ ಲೈಮ್ ಆಗು ಲೈಮ್ ಲೈಮ್ ಉಂಟಲ್ಲ
ಸೂ ಲೈಮ್ ಸ್ಪೆಷಲ್
ಉಂಟುಂಟು
ಲೈಮಾ ಫ್ರೆಶ್ ಲೈಮ್ ಇದೆ,
ಸೋಡಾ ಇದೆ, ಲೈಮ್ ಸೋಡಾ ಅಲ್ಲ ಸೋಡಾ ಸೋಡಾ ನನಗೆ.
ಫ್ರೂಟ್ ಮಿಲ್ಕ್ ಶೇಕ್ ಇದೆಯಲ್ಲ.
ಫ್ರೂಟ್ ಬರ್ಚಿ ಎಂಕ್ ಲೈಮ್ ಅವು
ಏ ಫ್ರೆಶ್ ಜ್ಯೂಸ್ ಉಂಡದ, ಮೂಸಂಬಿ ಇಂದು ಗ್ರೇಪ್ಸ್ ವಾಟರ್ ಮೆಲನ್ ಎಂಕ್ ಪಲ್ಪಿ.
ಹಾಂ
ಏ ಬೀಟ್ರೂಟ್ ಜ್ಯೂಸ್ ಹೆಲ್ತ್ ಗೆಡ್ಡೆದ.
ಹಾಂ ಹೆಲ್ತ್ ಗೆಡ್ಡೆ.
ಬೋಡ
ಬಟರ್ ಮಿಲ್ಕ್ ಬೋಡ ಲೆಮನ್
ಏ ಪರ್ವಾ ಪುಜ್ಜಂಕ್
lime juice it's best.
ಲೈಮಾ Lime
ಯಾನ ಮಿಲ್ಕ್ ಶೇಕ್ ಅವು
ಮಿಲ್ಕ್ ಶೇಕ್
ಎಂಕ್ ಮಿಲ್ಕ್ ಶೇಕ್ ಹೆವಿ ಅಪ್ಪಣ ಎಂಕ್ ಕೊಡ್ಚಿ.
ಮಿಲ್ಕ್ ಶೇಕಾ
ಏನವ್ಯ
ಫ್ರೆಶ್ ಜ್ಯೂಸ್ ಒಂಜಿದೆ ತನ್ಪೆ ಹೋಗುತ್ತಾ?
ಓಲಾವಿಯ.
ವಾಟರ್
ಫ್ರೆಶ್ ಜ್ಯೂಸ್ ಅವ
ಹಾಂ ವಾವ್
ವಾಟರ್ ಮೆಲನ್ ಹೋರ
ಹಾ
ಎಂಕ್ ಅವು ತಿನ್ನಾಗ ಲೈಮ್ ಲೈಮ್ ಸೋಡಾ ಅಂಡೆ ಎಡ್ಡೆ ಹಾಪಣ್ಣ ಅಂದ.
Lime lime lime
lime ಉಂಡತ್ತ ಮೂಲು
ಏ ಕುಕುಂಬರ್ ಜ್ಯೂಸ್ ಬೇಡ,
ಎಂಕ್ ಲೈಮ್ ಅವು
ಮೂಲುಂಡು ಲೈಮ್ ಜ್ಯೂಸ್ ಸೋಡಾ
ಲೈಮ್ ಸೋಡಾ ಸೋಡಾ ಅವಡೆ
ಲೈಮ್ ನೆಟ್ ಉಂಡು ಉಂಡದ
ಲೈಮ್ ಸೋಡಾ ಮೂಲುಂಡು.
ಸೋಡಾ ಉಂಡು.
ಉಂಡು ಸೋಡಾ ಲೈಮ್ ಸೋಡಾ ಪಾಡು ಮೂರು ಪಾಡು.
ಬೇರೆ ಥರ ಫ್ರೆಶ್ ಲೈಮ್ ನನಗೆ ನನಗೆ ಎರಡು ಎರಡು ಎರಡು
ನಾಲ್ಕು ಬಣ್ಣ.
ಹಾ ಓಕೆ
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 ಅವು ಬೆಸ್ಟ್ ಖುಷಿ ಅಪ್ಪ
ಹಾ ವಿ ಆರ್ಡರ್
ಹ್ಞೂ
ಹಾ can ಪೇ ಮಲ್ಪೆ
ಮಂತ್
ಓಕೆನಾ?
ಹಾ.
Grand total payment U P I.
ಹಾ, payment.
Guys, ನಮಗೆ ನಮ್ಮ ಮೇಡಮ್ ಭವ್ಯ ಅವರು ಫುಡ್ ಹೇಗೆ ಅನಿಸ್ತಿದೆ?
ಒಂದು ಪಾಸ್ವರ್ಡ್ ಪಾಸ್ವರ್ಡ್ ಶೋ ಮಾಡ.
ಸೇವೆ, ಉಚಿತ ಸೇವೆಯನ್ನು ಉಚಿತ ಸೇವೆಯನ್ನು ನೀಡಿದ್ದಾರೆ.
<laughs> ಅನ್ನದಾನ ಸೇವೆ.
ಹಾ,
ಮಧ್ಯಾಹ್ನದ ಅನ್ನದಾನ ಸೇವೆ,
ಹಾ, ಪೂರ ಬಿಲ್ಲು ಒಯ್ಪುಲೆ, ಪೂರ ಬಿಲ್ಲು ಒಯ್ಪೊಡು, ಪೂರ
ಮಧ್ಯಾಹ್ನದ ಅನ್ನದಾನ ಸೇವೆಯನ್ನು ನೀಡಿದಂತ ದೊಡ್ಡ ಮನಸ್ಸಿನ ದೊಡ್ಡ ಮನಸ್ಸಿನ ಸಣ್ಣ ಹುಡುಗಿ
ಒಯ್ಪು ಒಯ್ಪುಲೆ. ಹಾ, ಇಲ್ಲೇ ತಿನ್ನು, ಇಲ್ಲೇ ತಿನ್ನು.
ನೀ ತಿನ್ನು.
ಭವ್ಯವರಿಗೆ ಆ ಮಧ್ಯಾಹ್ನ
ಪತೊಂದು ಬಾಡು ನಂದ
ಹಾ,
ಮಧ್ಯಾಹ್ನದ ಅನ್ನದಾನ ಸೇವೆಯನ್ನ ದೊಡ್ಡ ಮನಸ್ಸಿನ ಸಣ್ಣ ಹುಡುಗಿ ನೀಡಿದ್ದಾರೆ ಭವ್ಯ ಇವರು.
ಸಣ್ಣ ಹುಡುಗಿ.
ಲಕ್.
ಈ ಟೋಟಲ್ ಬಿಲ್ ಮೂಲ ಕೊರ್ಕಂದ ಕ್ಯೂ ಉಂಡು. ನಿಗ್ಲೆ ಜ್ಯೂಸ್ ನೌಲು ಕೊರ್ಲೆಗೆ, ಜ್ಯೂಸ್ ಅವಲು ಕೊರ್ಲೆ. ಆ ಬೇಡ, ಈ ಬಿಲ್ ಬಡು. ಹಾ, juice four
ಅದಾಗ
ten minutes ninety eight.
ಎಲ್ಲಿ ಎಲ್ಲಿ ಬರ್ತದೆ?
ನಮ್ಮ ಗಾಯ್ಸ್, ಏನ್ ಮಾಡ್ತಾ ಇದ್ದೀರಾ ಇಲ್ಲಿ? ಜ್ಯೂಸಿಗೆ ಸೂ ಇದು ಅಡಿಯುತ್ತಿಲ್ಲ. ಜ್ಯೂ ಜೂಗೆ ಜ್ಯೂಸ್ ಆಗಿದೆ, ಜ್ಯೂಸ್ ಅಲ್ಲ.
ಜ್ಯೂಸ್ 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 ಅಲ್ಲ, ಜ್ಯೂಸ್.
ಕನ್ನಡವನ್ನ
ಕನ್ನಡದ ಕಗ್ಗೊಲೆ.
ಕೊಲೆ ಮಾಡಿದ್ದಾರೆ, ಕೊಲೆ.
ಕೊಲೆ ಮಾಡಿ.
ಸರಿ ಇದೆ, ತೊಂದ್ರೆ ಇಲ್ಲ.
ಪತ್ರಿಕೋ.
ನಾನು ಮಲ್ಟಿಗ್ರೇನ್ ದೋಸೆ ತಿಂತಾ ಇದ್ದೀನಿ. ನಂಗೆ ನಿಮಗೆ ನನಗೆ ಗೊತ್ತಿಲ್ಲ, ತಿಂದೆ ಹೇಳ್ತೀನಿ.
ಜೋರ್ ಹೇಳಿ.
ಎಂತ ಜೋರು ಹೇಳೋದು?
ಹೆಸರು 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 ಗೊತ್ತಿಲ್ಲ.
ನೀ ಇವನು ಆರ್ಡರ್ ಮಾಡಿದಾನೆ, ಇದು ಗೊತ್ತಿಲ್ಲಲ್ಲ. ಇದು ಮಲ್ಟಿ
ಅಲ್ಲಲ್ಲ, ಅದು ಇದು ಪುಡಿ ದೋಸೆ, ಗೀ ಪುಡಿ ದೋಸೆ.
ಪುಡಿ ದೋಸೆ, ಗೀ ಪುಡಿ ದೋಸೆ. ನೋಡಿ, ಗೀ ಪುಡಿ ದೋಸೆ.
ಒಳ್ಳೆ ಉಂಟು ಟೇಸ್ಟ್, ಸೂಪರ್ ಉಂಟು.
ಇವಳು ತಿನ್ನೋದು ಯಾವುದು?
ಮಲ್ಟಿಗ್ರೈನ್
ಹಾ, ನಂದು ರಾಗಿ ದೋಸೆ ತಿನ್ನಿ. ನಂದು ಇದು ಇಲ್ಲಿದು ಮಾಮೂಲು ಆಯ್ತಾ. ನಾನು ಸುಮಾರು ಒಂದು ವರ್ಷದಿಂದ ರಾಗಿ ದೋಸೆ ಮಾತ್ರ ತಿನ್ನುದು ಇಲ್ಲಿ.
ಟೇಸ್ಟ್ ಮನ್ಪೊಚ್ಚ.
ನಾನು ಬೇರೆ ಟ್ರೈ ಮಾಡ್ತಿಲ್ಲ, ರಾಗಿ ದೋಸೆ ಅಂತ ತಿನ್ನುದು.
ದೊಡ್ಡನದ
ಸಖತ್ ಉಂಟು.
ಸಖತ್ ಉಂಟು, ಪೂರ ಕಟ್ಟು ಮಾಡ್ತು ತಿನ್ಪೇರು. ಕಿಂಬಿ ಅಣ್ಣನ ಖಾಲಿ ಮಾಡ್ತದೆ. ಲಡ್ಡು
ಭವ್ಯ ಮತ್ತು ಕುಮಾರ್ ಗೋಟ್ ಫಿಲ್ಮ್ಗೆ ಹೋಗ್ತಾ ಇದ್ದಾರೆ. ಇದರ ದೀಪಪುಣ್ಣ.
ಇಂಚ ಕುತ್ತ ಬತ್ತು. ಹಾ, ನಾವು ರಾಮೇಶ್ವರದಲ್ಲಿ ತಿಂದು ಮುಕ್ಕಿ
ನಾನು ಮತ್ತೆ ಕೆಂಗೇರಿ ಹೋಗ್ತಾ ಇದ್ದೇನೆ. ರಾತ್ರಿ ಹನ್ನೊಂದು ಗಂಟೆಗೆ ಮನೆಗೆ ಹೋಗ್ತಾ ಇದ್ದೇನೆ. ಹಾಗೆ ನಮ್ಮ ಕೊನೆಯ ಭೇಟಿ ಈ ವರ್ಷದ
ಕೊನೆ ಅಲ್ಲ, ಇದು ಇನ್ನೊಂದು ಭೇಟಿ ಯಾವಾಗ?
ಈ ವರ್ಷ ಈ ವರ್ಷದ ಕೊನೆಯ. ನಾನು ನಾಲ್ಕು ತಿಂಗಳು ಎಷ್ಟು ವರ್ಷ ಈ ವರ್ಷ ನಾನು
ನಾನು ಬರ್ಪು ಜನ. ಹೌದಾ? ಡಿಸೆಂಬರ್ ಬಲ್ಲ ಅಂತ.
ಮೂಜಿ ತಿಂಗಳು.
ಹಾ ಮೂರು ತಿಂಗಳು ಇಪ್ಪಡು ವರ್ಮ ತಿಂಗಳು ಬರ್ಪ.
ಅಕ್ಟೋಬರ್ ನವೆಂಬರ್.
ನಮ್ಮ ಕುಶಾಲ್ ಡೇರಿ ಹಾಕಿ ಬರ, ನೀ ಬರ್ತೀಯಾ?
ಹ್ಮ್ ನಮಸ್ಕಾರ ನಮಸ್ಕಾರ ಸ್ನೇಹಿತರೆ, ನಾವು ಈಗಷ್ಟೇ ರಾಮೇಶ್ವರಂ ಕೆಫೆಯಲ್ಲಿ
ಇದು
ಬಾಯ್ ಬಾಯ್ ಕುಮಾರ್.
ಮಲ್ಟಿಗ್ರೇನ್ ದೋಸೆಯನ್ನು ತಿಂದು ಮುಗಿಸಿದ್ದೇವೆ. ಚೆನ್ನಾಗಿದೆ, ಚೆನ್ನಾಗಿತ್ತು, ಸಂತೋಷ ಆಯಿತು. Thank you. Vlog ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಹಾಯ್ ಫ್ರೆಂಡ್ಸ್, ನಾವು ರಾಮಕ್ಕೆ ರಾಮೇಶ್ವರ
ಹಾ, ಈಗ ಈಗ ಕೊನೆ ಹೇಳಿ. ಈಗ ವಿಡಿಯೋ ಮಾಡಿ.
ಬಾಯ್ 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 ಹೇಳು.
ಕೆಫೆಯಲ್ಲಿ ಇದ್ದೇವೆ.
ಇದೆ ದೂರದ ಊರಿನಿಂದ ಬಂದಂತ.
ಎಲ್ಲರೂ ಶರಣ್ಯ ಕೊಲ್ಚಾರ್ ವ್ಲಾಗ್ಸ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂಡ್ thank you.
Okay, ನನ್ನೆಲ್ಲ ಫ್ರೆಂಡ್ಸ್ ಮಾತಾಡ್ತಾ ಇದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ ನನಗೆ. ಹೀಗೆ
ತುಂಬ ಟೈಮ್ ಆದ್ಮೇಲೆ ಸಿಕ್ಕಿರೋದು ನಾವೆಲ್ಲ, ಖುಷಿ ಇದೆ.
ಏ
ಬಾಯ್.
ಈ ಕ್ಯಾಬ್ಡು ನಮ್ಮ ನಿಮ್ಮ ಭೇಟಿ ಯಾವಾಗ?
ಬಾಯ್ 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 ಬಾಯ್. ಲಾಸ್ಟ್ ಏನ್ ಮಾಡಲ್ಲ, ಏನ್ ಬಾಯ್ ಬಾಯ್ ಬಾಯ್.
ಹಾ,
ಬಾಯ್. ಎಂಚ ಪಾಪ.
ಬಾಯ್ ಮೆಲ್ಲ. ಅಂತೂ ಇಂತೂ friends meet full jolly fun ಆಗಿತ್ತು, ತುಂಬ ಎಂಜಾಯ್ ಮಾಡಿದ್ದು. ಇನ್ನೊಂದು ಬ್ಲಾಗಲ್ಲಿ ಸಿಗ್ತೀನಿ. Bye, tata, take care.